ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಮಾಡಿ. ನಾನಿವತ್ತು ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ಎಲ್ಲ ಮಹಿಳೆಯರು ತಿಳಿದಿರಲೇಬೇಕಾದಂತಹ ಒಂದು ಉಪಯುಕ್ತ ಮಾಹಿತಿಯನ್ನು ತೊಗೊಂಬಂದಿದ್ದೀನಿ. ಅದೇನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ ನೋಡೋಣ.
ಹಾಯ್ ಫ್ರೆಂಡ್ಸ್, ತಮ್ಲೈನ್ ನೋಡಿದ ತಕ್ಷಣ ಗೊತ್ತಾಗಿದೆ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಸಿಲಿಂಡರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ನೋಡಿ, ನನಗೆ ಗೊತ್ತಿರೋ ಅಂಥ ವಿಷಯಗಳನ್ನ ನಿಮಗೆ ಶೇರ್ ಮಾಡ್ಕೊತೀನಿ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿಲ್ಲ. ಗೊತ್ತಿಲ್ಲದಿದ್ದವ್ರಿಗೆ ಯೂಸ್ ಆಗಲಿ ಅನ್ನೋದೇ ನನ್ನ ಉದ್ದೇಶ. ನೋಡಿ, ಈಗ ನಾನು ಸಿಲಿಂಡರ್ ಬುಕ್ ಮಾಡಿದ್ದೆ, ಸಿಲಿಂಡರ್ ಬಂದಿದೆ ಮನೆಗೆ. ಸಿಲಿಂಡರ್ ಬಂದ ತಕ್ಷಣ ನಾನು ಏನು ಚೆಕ್ ಮಾಡಿ, ಫಸ್ಟು ನಾನು ಈ ಸಿಲಿಂಡರ್ದು ಸೀಲ್ ಇದೆಯಾ ನೋಡ್ಕೋತೀನಿ. ಸೀಲ್ ಅಂದರೆ ನೋಡಿ ಇದೆ, ಈ ಪ್ಲಾಸ್ಟಿಕ್ಕಲ್ಲಿ ಇದೆಯಲ್ಲ ಈ ಕವರೇ ಸೀಲು. ಇದು ನಾವೇ ಓಪನ್ ಮಾಡಬೇಕು, ಅವ್ರು ಓಪನ್ ಮಾಡಬಾರ್ದು. ನೆಕ್ಸ್ಟ್ ಈ ಟ್ಯಾಗ್ನ ಯಾವ ರೀತಿ ರಿಮೂವ್ ಮಾಡಬೇಕು ಅಂದರೆ ಬ್ಯಾಕ್ ಸೈಡ್ ಟ್ಯಾಗ್ನ ಎಳಿಬೇಕು, ಕ್ಯಾಪ್ನ ಮೇಲೋ ಎತ್ತಬೇಕು, ಆವಾಗ ಓಪನ್ ಆಗುತ್ತೆ. ಈ ವಾಷರ್ ಇದೆಯೋ ಇಲ್ವೋ ಅಂತ ಫಸ್ಟ್ ಚೆಕ್ ಮಾಡ್ಕೋಬೇಕು. ವಾಷರ್ ಇಲ್ಲ ಅಂದರೆ ಅವ್ರಿಗೆ ಹೇಳ್ಬಿಟ್ಟು ಬೇರೆ ಸಿಲಿಂಡರ್ ನಾವು ಅಲ್ಲೇ ಎಕ್ಸ್ಚೇಂಜ್ ಮಾಡಿಸ್ಕೋಬೋದು. ಈಗ ನಾನು ಸಿಲಿಂಡ್ರ್ ತೊಳೆದ್ಬಿಟ್ಟು ಒಳಗಡೆ ನೆಕ್ಸ್ಟ್ ಈಗ ಇಲ್ಲಿ ಈ ಸಿಲಿಂಡ್ರಲ್ಲಿ ಇದಕ್ಕೂ ಕೂಡ ಎಕ್ಸ್ಪೈರಿ ಡೇಟ್ ಇದೆ, ಅದು ಯಾವುದು ಅಂತ ತೋರಿಸ್ತೀನಿ ನೋಡಿ. A33 ಇದೆಯಲ್ವ, ಎ ಅಂದರೆ ಜನವರಿ, ಫೆಬ್ರವರಿ, ಮಾರ್ಚ್ ಅಂತ. ನೆಕ್ಸ್ಟು ಬಿ ಅಂದರೆ ಏಪ್ರಿಲ್, ಮೇ, ಜೂನ್ ಅಂತ. ಸಿ ಅಂದರೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಅಂತ. ನೆಕ್ಸ್ಟ್ ಡಿ ಅಂದರೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅಂತ. ನೋಡಿ, ಈ ಸಿಲಿಂಡ್ರಲ್ಲಿ A33 ಅಂತ ಇದೆಯಲ್ವಾ, 33 ಅನ್ನೋದು ಇಯರು. ನೋಡಿ, ಇಲ್ಲಿ C27 ಅಂತ ಇದೆ, 27 ಅನ್ನೋದು ಕೂಡ ಇಯರು. ಅಲ್ಲಿಗೆ C27ಗೆ ಈ ಸಿಲಿಂಡರು ಎಕ್ಸ್ಪೈರಿ ಆಗುತ್ತೆ. ಸಿ ಅಂದರೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ 2027ಗೆ ಈ ಸಿಲಿಂಡರು ಎಕ್ಸ್ಪೈರಿ ಆಗುತ್ತೆ. ಈ ಡೇಟ್ ಆದಮೇಲೆ ನಾವು ಇದನ್ನು ಯೂಸ್ ಮಾಡಬಾರ್ದು ಅಂತ, ಓಕೆನಾ. ಇಲ್ಲಿ A33, A33 ಅಂದರೆ ಜನವರಿ, ಫೆಬ್ರವರಿ, ಮಾರ್ಚ್ 33ಗೆ ಅದು ಕ್ಲೋಸ್ ಆಗುತ್ತೆ ಅಂತ ಅರ್ಥ ಆಯ್ತಾ ಫ್ರೆಂಡ್ಸ್. ಈಗ ಅದಾದಮೇಲೆ ನಾನು ಈ ವಾಷರು ಬ್ಲ್ಯಾಕ್ ಕಲರು, ಅದೇ ನಿಮ್ಗೆ ಆಗಲೇ ಹೇಳಿದ್ನಲ್ವಾ, ಈ ವಾಷರ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಡೆ ನಾನು ಒಳಗಡೆ ತಂದೆ. ಏನಕ್ಕಪ್ಪ ಅಂದರೆ ಈ ವಾಷರು ಮೇನ್ ಇರಲೇಬೇಕು, ಯಾಕಂದರೆ ಇರಲಿಲ್ಲ ಅಂದರೆ ಇದು ಲೀಕ್ ಆಗಿಬಿಡುತ್ತೆ, ಒಂದೊಂದ್ಸರಿ ಬ್ಲಾಸ್ಟ್ ಆಗೋ ಚಾನ್ಸಸ್ಸು ಇರುತ್ತೆ. ಅದಕ್ಕೆ ವಾಷರ್ ನೋಡ್ಕೊಂಡೆ ನಾನು ಒಳಗಡೆ ತೊಗೊಬಂದೆ. ಆಮೇಲೆ ಒಂದೊಂದ್ಸರಿ ವಾಷರ್ ಇದ್ದರೂ ಕೂಡ ಲೀಕ್ ಆಗಿರುತ್ತೋ ಈ ಆ ಸಿಲಿಂಡರು ಅನ್ನೋದು ಡೌಟ್ ಇರುತ್ತೆ. ನೋಡಿ, ಈ ರೀತಿನೂ ತಿಳ್ಕೊಬೋದು. ಈಗ ಒಂದು ಲೋಟ ನೀರು ತೊಗೊಂಡೆ ನಾನು. ಈ ವಾಷರ್ ಇದೆ ಅಲ್ವಾ, ಇದ್ರೊಳಗಡೆ ನಾನು ಒಂದು ಸ್ವಲ್ಪ ನೀರು ಹಾಕ್ತೀನಿ. ನೋಡಿದ್ರಾ, ನೀರು ಹಾಕಾದ್ಮೇಲೆ ಏನು ಮಾಡಬೇಕಂದ್ರೆ ನಾವು ಒಂದು 5 ಸೆಕೆಂಡ್ ಕಾಯಬೇಕು. ಏನಪ್ಪ ಅಂದರೆ ಈ ಬಲೂನಲ್ಲೆಲ್ಲ ಹೇರ್ ಹೋಗುತ್ತಲ್ಲ, ಬಬಲ್ಸ್ ಬಬಲ್ಸ್ ಬಂದು ಆ ರೀತಿ ಏನಾದ್ರು ಲೀಕ್ ಇದ್ದರೆ, ಅದ್ರ ಸುತ್ತ ಏನಾದ್ರು ಲೀಕ್ ಇದ್ದರೆ ಒಂಥರ ಏರ್ ಪಾಸ್ ಆಗೋ ಥರ ನಮಗೆ ಕಾಣಿಸುತ್ತೆ, ಬಬಲ್ಸ್ ಬಬಲ್ಸ್ ಬರುತ್ತೆ. ಆ ಥರ ಆಗ್ತಾಯಿಲ್ಲ ನೋಡಿ, ಇದು ಸಿಲಿಂಡರು ಲೀಕ್ ಇಲ್ಲ ಅಂತ ಅರ್ಥ. ಇದಾದಮೇಲೆ ನಾನು ನಿಮಗೆ ಗ್ಯಾಸ್ ಸೇಫ್ಟಿ ಡಿವೈಸ್ ಬಗ್ಗೆ ತೋರಿಸ್ತೀನಿ. ನಾನು ಇದನ್ನು ಯೂಸ್ ಮಾಡ್ಕೊತಿದ್ದೀನಿ, ಯಾಕಂದರೆ ಇದು ತುಂಬ ಸೇಫ್ಟಿ ಆಗಿದೆ ಅಂತ ನನಗನ್ಸುತ್ತೆ. ಯಾಕಂದರೆ ಒಂದೊಂದ್ಸರಿ ಗ್ಯಾಸು ಇದೇನಪ್ಪ ಅಂದರೆ ತುಂಬ ಯೂಸ್ಫುಲ್ಲು. ಇದು ನನಗೆ ನಮ್ಮ ಆಫೀಸಲ್ಲೇ ಕೂಡ ತೊಗೊಂಡು ಬಂದಿದ್ದರು ಸೇಲ್ ಮಾಡೋಕ್ಕೆ. ನಾವು ತೊಗೊಂಡ್ವಿ, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನಾನು ನಮ್ಮ ಮುಂದೆನೇ ಅವ್ರು ನಮಗೆ ತೋರಿಸಿದ್ರು. ಇದು ಹೇಗೆ ಅಂದರೆ, ಇದು ಒಂದು ಪ್ರೆಷರ್ ಮೇಲೆ ವರ್ಕ್ ಮಾಡುತ್ತೆ. ಅಪ್ಪಿತಪ್ಪಿ ಈ ಪೈಪ್ ಏನಾದರೂ ಲೀಕ್ ಆದರೆ ಪ್ರೆಷರ್ ಜಾಸ್ತಿ ಹೋಗುತ್ತಲ್ಲ, ಆಗ ಅದು ಆಟೋಮೆಟಿಕ್ಲಿ ಆಫ್ ಆಗುತ್ತೆ. ಆಟೋಮೆಟಿಕ್ಕಾಗಿ ಅದು ಆಫ್ ಆಗೋದ್ರಿಂದ ನಮಗೆ ಅದು ಯಾವುದೇ ರೀತಿ ಅನಾಹುತ ಆಗೋದನ್ನ ತಪ್ಪಿಸುತ್ತೆ. ಹಾಗೆಯೇ ಇಲ್ಲಿ ನಮಗೆ ಸಿಲಿಂಡ್ರು ಫುಲ್ ಇದೆಯಾ ಇಲ್ವೋ ಅಂತಲೂ ಕೂಡ ಅದು ನಮಗೆ ತೋರಿಸುತ್ತೆ. ಬನ್ನಿ, ಇವಾಗ ನಾನು ಇದನ್ನು ಈ ರೆಗ್ಯುಲೇಟರ್ನ ಈ ಗ್ಯಾಸ್ ರೆಗ್ಯುಲೇಟರ್ಗೆ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ನನ್ನ ಗ್ಯಾಸ್ಗೆ ನಾನು ಹಾಕ್ತೀನಿ. ನೋಡಿ, ಇವಾಗ ಈಗ ಫುಲ್ಲು ಸಿಲಿಂಡರು ಫುಲ್ ಇದೆಯೋ ಖಾಲಿ ಇದೆಯೋ ಅಂತ ಅದನ್ನು ಕೂಡ ಗೊತ್ತಾಗ್ಬಿಡುತ್ತೆ. ಈಗ ನಾನು ಹಾಕ್ತೀನಿ ನೋಡಿ. ಪ್ರತಿಯೊಂದು ಹೆಣ್ಮಕ್ಳು ಕೂಡ ಯಾವುದೇ ಅಂದರೆ ಎಲ್ಲರೂ ಹಾಕ್ತಾರೆ, ಕೆಲವೊಬ್ರು ಯಾರು ಹಾಕಲ್ಲ ಅವರು ಧೈರ್ಯವಾಗಿ ಹಾಕಬೇಕು, ಭಯ ಪಡಬಾರ್ದು. ಯಾಕಂದರೆ ನಾವು ಇದೆಲ್ಲ ಚೆಕ್ ಮಾಡ್ಕೋಬೇಕು. ಆವಾಗ ನಮಗೆ ನಾವು ಕಣ್ಣಾರೆ ಚೆಕ್ ಮಾಡ್ಕೊಳ್ಳೋದ್ರಿಂದ ನಮಗೆ ಏನೋ ಒಂಥರ ಧೈರ್ಯವಾಗಿ ಅಡುಗೆ ಮಾಡ್ಬೋದು. ಬನ್ನಿ, ಇವಾಗ ನೋಡಿ, ನಾನು ಹಾಕ್ತೆ ರೆಗ್ಯುಲೇಟ್ರನ್ನ. ಅಲ್ಲಿ ಬ್ಲ್ಯಾಕ್ ಕಲರ್ ಇದೆಯಲ್ಲ, ಅದು ಆನ್ ಮಾಡ್ತೀನಿ. ಆನ್ ಮಾಡಿ ನಾನು ಈ ಡಿವೈಸ್ನ ನಾನು ಪ್ರೆಸ್ ಮಾಡ್ತೀನಿ. ಪ್ರೆಸ್ ಮಾಡಿದ ತಕ್ಷಣ ನೋಡಿ, ರೆಡ್ಡಲ್ಲಿತ್ತು ಈ ಬ್ಲ್ಯಾಕ್ ಕಲರ್ ಲೈನ್ ಒಂದು, ಇವಾಗ ಇಲ್ಲಿಗೆ ಬಂದಿದೆ. ಖಾಲಿ ಆಯ್ತಾ ಆಯ್ತಾ ಅದು ನಮಗೆ LOW low ಅಂತ ಇದೆಯಲ್ಲ, ಇಲ್ಲಿಗೆ ಬಂದ್ಬಿಡುತ್ತೆ. ಈಗ ನೋಡಿ, ಇದು ಫುಲ್ ಇದೆ ಸಿಲಿಂಡರು, ನನಗೆ ಇದು ತೋರಿಸುತ್ತೆ ಫುಲ್ ಇರೋದು. ಮತ್ತು ಏನಾರು ಅವ್ರೇನಾದ್ರು ಯೂಸ್ ಮಾಡ್ಕೊಂಡು ಕೊಟ್ಟಿದ್ರು ಕೂಡ ಅದು ಅರ್ಧಕ್ಕೆ ನಿಂತ್ಕೊಳ್ಳುತ್ತೆ ಈ ಲೈನು. ಆಗ ಆಮೇಲೆ ಮತ್ತು ಇದು ತುಂಬಾ ಸೇಫ್ಟಿ ಕೂಡ ಹೌದು. ಇದನ್ನು ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ಅನಾಹುತನೂ ಆಗಲ್ಲ. ನಾನು ಅದಕ್ಕೆ ಇದನ್ನು ಯೂಸ್ ಮಾಡ್ತೀನಿ. ನನಗೆ ಗೊತ್ತಿರೋ ಮಾಹಿತಿನ ನಿಮಗೆ ಶೇರ್ ಮಾಡಿದ್ದೀನಿ. ನಿಮಗೇನಾದರೂ ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಮಾಡಿ friends. Thank you for watching video.